ಕೇಂದ್ರ ಸರ್ಕಾರದ ಕಾರ್ಮಿಕ ಕಾಯ್ದೆಗಳನ್ನು ವಿರೋಧಿಸಿ ಬುಧವಾರ ದೇಶಾದ್ಯಂತ ನಡೆದ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಕಾರವಾರದಲ್ಲಿಯೂ ಸಿಐಟಿಯು ವತಿಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಯಿತು.
ಇಲ್ಲಿನ ಮಾಲಾದೇವಿ ಮೈದಾನದಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಸಿಐಟಿಯುನ 50ಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗವಹಿಸಿದರು. ಕೋಡಿಬಾಗ ರಸ್ತೆಯ ಮೂಲಕ ಸವಿತಾ ವೃತ್ತದ ಮಾರ್ಗವಾಗಿ ಬಂದ ಮೆರವಣಿಗೆಯಲ್ಲಿ ಹೊಸ ಕಾರ್ಮಿಕ ಕಾಯ್ದೆಗಳ ವಿರುದ್ಧ ಘೋಷಣೆ ಕೂಗಲಾಯಿತು. ಇಲ್ಲಿನ ಸುಭಾಷ್ ವೃತ್ತದ ಬಳಿ ಕಾಯ್ದೆಯ ಪ್ರತಿಯನ್ನು ಸುಟ್ಟು ಹಾಕುವ ಮೂಲಕ ಪ್ರತಿರೋಧ ವ್ಯಕ್ತಪಡಿಸಲಾಯಿತು. ಬಳಿಕ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಸಾಗಿದ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ಹೊಸ ಕಾರ್ಮಿಕ ನೀತಿಗಳನ್ನು ಹಿಂಪಡೆಯುವಂತೆ ರಾಷ್ಟ್ರಪತಿಯವರಿಗೆ ಹಾಗೂ ಅವುಗಳನ್ನು ಜಾರಿಗೊಳಿಸದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜಿಲ್ಲಾಡಳಿತದ ಮೂಲಕ ಮನವಿ ಸಲ್ಲಿಸಿದರು. ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಅವರು ಮನವಿ ಸ್ವೀಕರಿಸಿದರು. ಸಿಐಟಿಯು ಜಿಲ್ಲಾ ಉಪಾಧ್ಯಕ್ಷೆ ಯಮುನಾ ಗಾಂವ್ಕರ್ ಹಾಗೂ ಕಾರ್ಯಕರ್ತರು ಇದ್ದರು.
ಸಂಹಿತೆ ಬೇಡವೇ ಬೇಡ. ಬೇಡವೇ ಬೇಡ, ಬೇಡವೇ ಬೇಡ. ಮಾಲೀಕರ ಪರವಾದ ಕಾರ್ಮಿಕ ಸಂಹಿತೆ ಬೇಡವೇ ಬೇಡ. ಬೇಡವೇ ಬೇಡ, ಬೇಡವೇ ಬೇಡ.
ಶ್ರಮಶಕ್ತಿ ಸಂಹಿತೆ ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಶ್ರಮಶಕ್ತಿ ನೀತಿ ವಾಪಸ್ಸಾಗಲಿ. ಕಾರ್ಮಿಕರನ್ನು ಬೀದಿ ಪಾಲು ಮಾಡುವ ಮರಣ ಶಾಸನಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮರಣ ಶಾಸನ ಲೇಬರ್ ಕೋಡ್ ವಾಪಸ್ಸಾಗಲಿ.
ವಾಪಸ್ಸಾಗಲಿ, ವಾಪಸ್ಸಾಗಲಿ.
ಕಾರ್ಮಿಕರಿಗೆ ಮರಣ ಶಾಸನ ಲೇಬರ್ ಕೋಡ್ ವಾಪಸ್ಸಾಗಲಿ.
ವಾಪಸ್ಸಾಗಲಿ, ವಾಪಸ್ಸಾಗಲಿ.
ದುಡಿಯುವ ಜನರ ಸ್ವಾಯತ್ತತೆ ಕೆಣಕದಿರಿ.
ಕೆಣಕದಿರಿ, ಕೆಣಕದಿರಿ.
ದುಡಿಯುವ ಜನರ ಸ್ವಾಯತ್ತತೆಯನ್ನು ಕೆಣಕದಿರಿ.
ಕೆಣಕದಿರಿ, ಕೆಣಕದಿರಿ.
ಮೋದಿಯವರ ದುಡಿಯುವ ಜನರ ಸ್ವಾಯತ್ತತೆಯನ್ನು ಕೆಣಕದಿರಿ.
ಕೆಣಕದಿರಿ, ಕೆಣಕದಿರಿ.
ಇತ್ತು ಅದು ಪ್ರತಿಯೊಂದು ಕೋಡ್ಗಳಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನ ಯಾವುದು ಮಾಲೀಕರ ಪರ, ಯಾವುದು ಕಾರ್ಮಿಕರ ವಿರುದ್ಧ ಅಂತ ಬರೆದಿತ್ತು. ಅದು ಜಿಸ್ಟ್ ಮಾಡಿದೀವಿ. ಅದನ್ನ ನಮ್ಮ ತಾಲೂಕಿನ ಸಿಐಟಿಯು ಸಂಚಾಲಕರಂತ ಮಂಜುಳಾ ಅವರು ಓದ್ ಹೇಳ್ತಾರೆ, ಆಮೇಲೆ ತಮಗೆ ನೀಡ್ತೀವಿ. ದಯವಿಟ್ಟು ಒಂದು ನಾವು ಮೊದಲಿಂದಾನು ಕೇಳ್ತಾ ಬಂದಿದ್ದೀವಿ. ಏನಂತಂದ್ರೆ ರಾಷ್ಟ್ರಪತಿಗಳಿಗೆ ಮತ್ತೆ ಇಲ್ಲಿ ಟ್ರಾನ್ಸ್ಲೇಷನ್ ಸಮಸ್ಯೆ ಆಗೋದು ಬೇಡ ಅಂತ ಮಾಡ್ಕೊಂಡು ಬಂದಿದ್ದೀವಿ. ಇನ್ನೊಂದು ಇಲ್ಲಿಯ ಮಾನ್ಯ ಮುಖ್ಯಮಂತ್ರಿಗಳಿಗೆ.
Canara Plus News, Karwar.